ಸರ್ಕಾರ ತನ್ನ ಹಣಕಾಸಿನ ಸ್ಥಿತಿಗತಿಗಳನ್ನ ನೋಡಿ ಅವರು ಯೋಜನೆಗಳನ್ನ ಘೋಷಣೆ ಮಾಡಬಹುದು ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು ಗುಂಡಿ ತುಂಬ್ಲಿಕ್ಕೆ ದುಡ್ಡಿಲ್ಲ ಅನ್ನುವಂಥದ್ದನ್ನ ನಾವು ಹೇಳೋದನ್ನ ಕೇಳಿದ್ದೇವೆ ಅದ್ರ ಹೊರತುಪಡಿಸಿದ್ರೆ ಪರಮೇಶ್ವರ್ ಸಾಹೇಬರು ಇಲ್ಲಿ ಬಂದಾಗ ಏನ್ ಹೇಳಿದ್ರು ಅಂತ ನೋಡಿದ್ರು ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಹೋಗಿ ದುಡ್ಡು ಕೇಟ್ರೆ ನಮ್ಮ ಹತ್ರ ದುಡ್ಡಿಲ್ಲ ಸಿದ್ದರಾಮಯ್ಯನ ಹತ್ರ ಇಲ್ಲ ನನ್ನ ಹತ್ರ ಇಲ್ಲ ಯಾರ ಹತ್ರ ಇಲ್ಲ ಅಂತ ಹೇಳಿದ್ದಾರೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ ಮೊದಲ ಮಂತ್ರಿನೂ ಇದ್ದವರು ರಾಯರೆಡ್ಡಿ ಅವರು ರಾಯರೆಡ್ಡಿ ಅವ್ರು ಏನ್ ಹೇಳ್ಯಾರ ಮೊದಲೇನ್ ಹೇಳಿದ್ರು ಭ್ರಷ್ಟಾಚಾರ ಜಾಸ್ತಿ ಅಂದ್ರು ಆಮೇಲಿಂದ ಏನ್ ಹೇಳಿದ್ರು ಅಭಿವೃದ್ಧಿ ದುಡ್ಡಿಲ್ಲ ಆಮೇಲೆ ಯಾರೋ ರೋಡ್ ಕೇಳಿದ್ರ ಹಂಗ ಗ್ಯಾರಂಟಿ ಬಿಡ್ರಿ ಅಂತ ಈ ಸ್ಥಿತಿಯ ಬಗ್ಗೆ ನಾವು ಟೀಕೆ ಮಾಡಿದ್ದೇವೆ ಇನ್ನು ಹಲವಾರು ಇದ್ದಾವೆ ಎಲ್ಲರ ಹೆಸರು ನಾನು ಇಂದು ಹೇಳಿದ್ದೀನಿ ಮತ್ತೆ ಹೇಳಕ್ ಹೋಗಂತ ಸಾಧ್ಯ ರಾಜಣ್ಣ ಅವ್ರ ರಾಜೀನಾಮೆ ಬಗ್ಗೆ ರಾಜ್ಯದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ಇದರಿಂದ ಗೊತ್ತಾಗುತ್ತೆ ಅಷ್ಟ ಯಾಕಂದ್ರೆ ಅವ್ರು ಹೇಳಿದಂತ ಒಂದೇ ಒಂದು ಸಂಗತಿಗಳು ಸಿದ್ಧ ರಾಹುಲ್ ಗಾಂಧಿ ಅವರು ಹೇಳಿದಂತ ಸಂಗತಿಗಳು ಪೂರ್ವ ಆಗ್ತಾ ಅಥವಾ ಪೂರಕವಾದ ಸಾಕ್ಷ್ಯಗಳು ಇಲ್ಲ ಮತ್ತು ಯಾರೇ ಏನೋ ಅಫಿಡವಿಟ್ ಕೊಡಬೇಕು ಯಾರೇ ಏನೇ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಕಾನೂನಿನ ಪ್ರಕ್ರಿಯೆಗಳನ್ನ ಪೂರ್ಣ ಮಾಡಬೇಕು ನಾನು ಲೋಕಸಭೆಯಲ್ಲಿ ಓದ್ ತಗೊಂಡಿದ್ದೀನಿ ಅಂತಂದ್ರೆ ಅಂದ್ರೆ ಇದೊಂಥರ ಬಾಲಿಶವಾದಂಥ ವರ್ತನೆ ಯಾರೊಬ್ರು ಕೊಡಕ್ ತಯಾರಿಲ್ಲ ಅವ್ರು ಹೇಳಿದಂತ ಆ ಮೂವತ್ತೈದು ಇವೆಲ್ಲ ಸಂಗತಿಗಳು ಡಿಸ್ಪ್ರೂವ್ ಆಗಿ ಹೋಗಿದ್ದಾರೆ ನಾನು ಮನೆ ಡೆಲ್ಲಿಯೊಳಗು ನಾನು ಮಾತಾಡ್ತಾ ಹೇಳಿದ್ದೇನೆ ಇಪ್ಪತ್ತೇಳು ಇಪ್ಪತ್ತೆಂಟು ಓಟ್ರ್ ಒಂದು ಸಣ್ಣ ರೂಮ್ ನಲ್ಲಿ ಅಮೇಥಿಯನ್ನು ಇದ್ದಾರೆ ಜೀರೋ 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 ಅಂತೇಳಿ ಬಹಳ ತೋರಿಸಿದಿರಲಿಲ್ಲ ಅವರು ಅದ್ ಜೀರೋ ವರ್ಣದಾಗಿದ್ದಾರೆ ಅಮೇಥಿಯೊಳಗಿದ್ದಾರೆ ಇವೆಲ್ಲ ಭಾಳ ಬಂದಿದ್ದಾವೆ ಅದಕ್ಕೆ ನಾನು ಆ ವಿಷಯಕ್ಕೆ ಆ ಮೆಂಟಾದೀವಿ ಏನದು ನಾಯಿಗಳು ಕಾಂಗ್ರೆಸ್ ಪಾರ್ಟಿಯವರು ರಾಹುಲ್ ಗಾಂಧಿಗೆ ಹೇಳೋರು ರಾಹುಲ್ ಗಾಂಧಿ ಅವರನ್ನ ಮೂರ್ಖನನ್ನಾಗಿ ಮಾಡಬೇಕಂತ ತೀರ್ಮಾನ ಮಾಡ್ಯಾರ ನನ್ಗೆ ಗೊತ್ತಿಲ್ಲ ಅವ್ರು ಯಾರ ಸಲಹೆಗಾರನ ಇಟ್ಕೊಂಡಾರಲ್ಲ ಅವರೇ ಏನಾದ್ರೆ ಕಾನ್ಸ್ಪಿರೇಸಿ ಇದ್ದಾನೆ ಯಾಕಂದ್ರೆ ಈಗ ನನ್ನ ಕಡೆ ಏನು ಡಾಕ್ಯುಮೆಂಟ್ ತಗೊಂಬಂದು ಕೊಟ್ರ ಇದ್ರ ಬಗ್ಗೆ ಹಿಂಗೆ ಹೇಳ್ರಿ ಅಂತ ನಾವು ಮೊದಲ ಒಂದು ಸರ್ತಿ ವೆರಿಫೈ ಮಾಡಿದೆ ನಾನು ಇಲ್ಲೇ ನಮ್ಮ ಮಳಿಗೆಯವ್ರು ಕೂತಾರೆ ಇದೇ ಪೋಸ್ಟ್ ಇನ್ ಲಾ ನಾನು ಅವ್ರಿಗೆ ಹೇಳಿದೆ ನಾಲ್ಕಾರು ಜನ ಲಾಯರ್ಗೆ ಮಾತಾಡಿ ನಾವು ಏನು ಇವತ್ತು ಪಾಯಿಂಟ್ ಮಾಡ್ತೀವಿ ಎಲ್ಲ ಸರಿಯಾಗಿ ನೀವು ಮಾಹಿತಿ ತಕೊಂಡಿಟ್ಟಿರಿ ಅಂತ ಫೋನ್ದಾಗ ನಾನು ಆ ಕಡೆ ಈ ಕಡೆ ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಫೋನ್ದಾಗ ಮಾತಾಡ್ಕೊತು ಬಂದೆ ನಾನು ರಾಹುಲ್ ಗಾಂಧಿಗೆ ಬೇಸಿಕ್ ವರ್ಕ್ ಮಾಡಿ ಕೊಡ್ಲಾರದ ಪಾಪಿಂಗ್ ಶೀಡ್ಸ್ ಆಗ್ತಾರಲ್ಲ ಆ ಮಿಂಟಾದೀವಿ ನೋಡ್ರಿ ಲಿಸ್ಟ್ ಲಿಸ್ಟಲ್ಲಿ ತಪ್ಪು ಏಜ್ ನಮೂದಾಗೋದು ತಪ್ಪು ಹೆಸರುಗಳು ನಾನು ಲೋಕಸಭೆ ಎಲೆಕ್ಷನ್ ನಿಲ್ಲಕ್ಕಿಂತ ಮೊದಲು ನನ್ನ ಹೆಸರು ಎರಡು ಮೂರು ಸರ್ತಿ ತಪ್ಪು ಬರೆದಿದ್ದು ನಾವು ಅರ್ಜಿ ಕೊಡ್ತಾ ಇದ್ವಿ ಹೌದು ನನ್ನ ನನ್ನ ಹೆಸರು ಸರಿ ಮಾಡಲಿದೆ ನಂದು ಹಿಂಗಲ್ಲ ಅಂತ ಆ ಮೆಂಟಾದೇವಿ ಇದು ಇಪ್ಪತ್ತೊಂಬತ್ತು ವರ್ಷ ನೂರ ಇಪ್ಪತ್ತೊಂಬತ್ತು ವರ್ಷ ಬರೀಬೇಕಾರ ಅದು ಹತ್ತೊಂಬತ್ತು ನೂರ ಎರಡು ಸಾವಿರ ಏನದು ಒಂದೇನೋ ಇಸ್ವಿ ಅವರು ಒಂದು ನೂರು ವರ್ಷ ಮೊದಲು ಬರ್ದಾರಪ್ಪ ಇಟ್ ವಾಸ್ ಸೋನಿಯಾ ಗಾಂಧಿ ಅವರು ತಮ್ಮ ಕ್ವಾಲಿಫಿಕೇಶನ್ ಅನ್ನು ಸುಳ್ಳು ಬರೆದಿದ್ದಾರೆ ಸುಬ್ರಹ್ಮಣ್ಯ ಅವರು ಭಾರಿ ಬಾರಿ ಆರೋಪ ಮಾಡಿದ್ರು ಇದು ಯಾಕೆ ಹಿಂಗ ನೀವು ಕೊಟ್ಟು ಸುಳ್ಳದ ಅಲ್ಲಿಂದ ಯಾವುದೇ ಸರ್ಟಿಫಿಕೇಟ್ ಇಲ್ಲ ಅಂದ್ಮೇಲೆ ಟೈಪರ್ ಟೈಪಿಂಗ್ ಎರರ್ ಅಂತ ಹೇಳಿದ್ರು ಟೆಪೋಗ್ರಫಿಕಲ್ ಎರರ್ ಅಂತ ನಿಮ್ಮ ಕ್ವಾಲಿಫಿಕೇಶನ್ ನೀವು ಟೆಪೋಗ್ರಫಿಕಲ್ ಎರರ್ ಅಂತ ಹೇಳ್ಬೋದು ಸುಮಾರು ನೂರು ಕೋಟಿಗಿಂತ ಹೆಚ್ಚು ವೋಟರ್ ಲಿಸ್ಟ್ ಮಾಡುವಂತ ಭಾರತದ ಚುನಾವಣಾ ಆಯೋಗ ಯಾರ್ದೋ ಒಬ್ಬರದ್ದು ವಯಸ್ಸು ತಪ್ಪು ಅಂತ ಹೇಳೋದು ವಯಸ್ಸು ತಪ್ಪು ಬರೆದಿದ್ರೆ ಅದನ್ನು ವೆರಿಫಿಕೇಶನ್ ಮಾಡಿದ್ರೆ ಮಾತಾಡ್ಬೇಕ ಆ ಒಂದು ಗ್ರಾಮದ ಹೆಣ್ಮಗಳು ಹೆಂಗೆ ದಾಡ್ಸ್ಯಾಳ ನೋಡ್ರಿ ಅವರು ನನ್ನ ಹೆಸರು ತಗೋಳಿಕೆ ನನ್ನ ಹೆಸರು ಟೀ ಶರ್ಟ್ ಹಾಕೊಳ್ಳಿ ನಿಮ್ಗೆ ಯಾವ ಅಧಿಕಾರ ಕೊಟ್ಟ ಅಂತ ಕೇಳ್ಯಾರ ರಾಹುಲ್ ಗಾಂಧಿಗೆ ಮಾನ ಮರ್ಯದಿದ್ರೆ ಮೊದಲು ಅವ್ರ ಕ್ಷಮೆ ಕೇಳಬೇಕಾಗಿತ್ತು ನೀವು ಎಲ್ಲ ಇಲ್ಲಿ ಅನೇಕ ರೀಲಿ ಕೂತಂಥವ್ರು ಸೀನಿಯರ್ ಪತ್ರಕರ್ತರಿದ್ದಾರೆ ಎಲ್ಲ ಪಾಲಿಟಿಗಳಲ್ಲಿ ಚುನಾವಣೆ ನಡೆದ ದಿವಸ ಇಲ್ಲೇ ಇಲ್ಲೇ ಮೂರು ಜನ ನಾಲ್ಕು ಜನ ಇಲ್ಲಿ ಕೂತವರೆಲ್ಲ ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ ಐದು ಜನ ನಾವು ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ ಇಲೆಕ್ಷನ್ ದಿವಸ ನಮ್ಮ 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 ವೋಟರ್ಸ್ ಅಂದ್ರೆ ನಮ್ಮ ಪರವಾಗಿಂದು ನಮ್ಗೆ ಗೊತ್ತಿರ್ತದೆ ಅವ್ರು ಬಂದು ಹೇಳ್ತಾರೆ ನಾವು ಓಟ್ ಹೋಗ್ಬಿಟ್ಟದ್ರಿ ಅಂತ ಬಟ್ ಅವತ್ತೇನು ಮಾಡೋಕ್ಕಾಗಲ್ಲ ಹಿಂಗಾಗಿ ಈ ತರದ ಅನೇಕ ಸಮಸ್ಯೆಗಳನ್ನು ಎದುರಿಸ್ತೀವಿ ಅದನ್ನ ಔಟ್ ಮಾಡಲಿಕ್ಕೆ ಡುಪ್ಲಿಕೇಟ್ ಓಟರ್ಸ್ ಇರಬಾರ್ದು ವೋಟರ್ ಡಬಲ್ ಎಂಟ್ರಿ ಇರಬಾರ್ದು ಸರ್ ಸರ್ ಯಾಕೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಪತ್ರ ಬರ್ದಾರ ಬಹಳಷ್ಟು ಎಲಿಜಿಬಲ್ ವೋಟರ್ಸ್ ಇದ್ದಾರ ಇವನ್ ಸರಿ ಮಾಡಿರಂತ ಅಂತ ಪತ್ರ ಅದ ಪಬ್ಲಿಕ್ ದಾಗ ಅದ ಪ್ರೊಟೆಸ್ಟ್ ಅಂತಂದ್ರ ಅವ್ರಿಗೆ ಅನುಕೂಲ ಆದ್ರೆ ಫೇಕ್ ವೋಟರ್ಸ್ ಇರ್ಬೇಕು ಅವ್ರಿಗೆ ಅನಾನುಕೂಲ ಆದ್ರೆ ಫೇಕ್ ವೋಟರ್ಸ್ ಅಂತ ತೆಗಿಬಾರ್ದು ಅವ್ರಿಗೆ ಅನುಕೂಲ ಆಗುವವರಿಗೆ ಫೇಕ್ ವೋಟರ್ಸ್ ಇರ್ಬೇಕು ಇದು ಸೇರಿ ನಮ್ದೇನು ದೇಶದಲ್ಲಿರುವಂತ ದೇಶದ ನಾಗರಿಕರು ಹದಿನೆಂಟು ವರ್ಷ ಮೇಲೆ ಕೊಟ್ಟವ್ರಿಗೆ ಓಟ್ ಸಿಂಪಲ್ ಡಿಫರೆನ್ಸು ರಾಹುಲ್ ಗಾಂಧಿಗೆ ಮಿಂಟಾ ದೇವಿ ಬಾಯ್ ಬೈದಾಗ ಬೈದ್ರಲ್ರಿ ಸತ್ತ ಅವ್ರದ್ದು ಅನೇಕರದ್ದು ತಪ್ಪಾಗ್ತದೋ ಕಾರಣಕ್ಕೆ ಟೆಕ್ನಾಲಜಿಯನ್ನ ಜೋಡಿಸ್ತಾ ಇದ್ದಾರೆ ಮತ್ತೆ ಅಲ್ಟಿಮೇಟ್ಲಿ ಒಂದು ಊರಾಗ ಒಂದು ಕ್ಷೇತ್ರದಾಗ ಒಂದು ಜಿಲ್ಲೆಯೊಳಗೆ ಇ ಸಿ ಅಂದ್ರೆ ಯಾರಪ್ಪ ಎಲೆಕ್ಷನ್ ಕಮಿಷನ್ ಅಂದ್ರೆ ಯಾರು ಹೋಗಿ ಇಲೆಕ್ಷನ್ ಕಮಿಷನ್ ಬೆಂಗಳೂರಾಗ ದಿಲ್ಲಿ ಒಳಗೆ ನೋಡಿದ್ರಿ ನೀವು ಅಲ್ಲಿರು ಡಿ ಸಿನ ಅಲ್ಲಿರೋ ಸಿನ ಅವ ತಪ್ಪು ಮಾಡ್ಯಾನಂದ್ರೆ ಮೊದಲ ಅವನ ಮೇಲೆ ಕ್ರಮ ಆಗ್ಬೇಕಲ್ಲ ಆಫೀಸರ್ಸು ಒಳಗಿಂದ ಒಳಗೆ ಏನು ರೀ ಮಾರಾಗಿ ಬಂದು ಏನೇನು ಮಾಡಿ ನಮ್ಗೆ ಹೇಳಿದ್ರೆ ತೊಂದರೆ ಸಿಕ್ಸ್ ಹಾಕಿ ಯಾಕಂದ್ರೆ ಯಾರು ಇಷ್ಟು ದೊಡ್ಡ ಸಿಸ್ಟಮ್ ಅದಲ್ಲ ನೀವೇನೋ ಹೆಂಗ ಕಾಪಿ ಮಾಡೋರು ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಭಾಳ ಆದ್ರೆ ಕಾಪಿ ಮಾಡೋರು ಮೂವತ್ತೈದು ತೋಳು ಮಾರ್ಕ್ ತಗೊಂಡು ಪಾಸ್ ಆಗ್ಬೋದು ಮೂವತ್ತೈದು ಮಾರ್ಕ್ಸ್ ಜಾಸ್ತಿ ಮೂವತ್ತಾರು ಮಾರ್ಕ್ಸ್ ತಗೊಳ್ಳಿಕ್ಕೆ ಆಗಲ್ಲ ಅವ್ರಿಗೆ ಕಾಪಿ ಮಾಡೋರು ರ್ಯಾಂಕ್ ಬರ್ಲಿಕ್ಕೆ ಇಲ್ಲ ಯು ಆಲ್ವೇಸ್ ಕೀಪ್ ಇಟ್ ಇನ್ ಮೈಂಡ್ ಹಂಗ